ಕವಿ ಜ್ಞಾನಪೀಠ ಪುರಸ್ಕೃತ ಶಿವರಾಮ ಕಾರಂತರ ಮೂಕಜ್ಜಿಯ ಕನಸುಗಳು ಕಾದಂಬರಿಯನ್ನು ಆಧರಿಸಿ ಬರೆದ ಸ್ವರಚಿತ ಕವನ. ತನ್ನತ್ತನೆಯ ವರ್ಷಕ್ಕೆ ಬದುಕಿಲ್ಲದ ಬದುಕಿಗೆ ಕಾಲಿಟ್ಟಲಾಕೆ, ತನ್ನತ್ತನೆಯ ವರ್ಷಕ್ಕೆ ಬದುಕಿಲ್ಲದ ಬದುಕಿಗೆ ಕಾಲಿಟ್ಟಲಾಕೆ, ನವಜೋಡಿ ಒಡಗೂಡಿ ಜತೆಗಿಲ್ಲ ಮನದಿ ಬೆರೆತು ಅರೆಗಳಿಗೆ, ನವಜೋಡಿ ಒಡಗೂಡಿ ಜತೆಗಿಲ್ಲ ಮನದಿ ಬೆರೆತು ಅರೆಗಳಿಗೆ, ಆ ಸಾವು ತರೆನೋವು ಅರಿವಿರದೆ ಮೌನ ಮಾಡಿತು ಮನಸುಲಿಗೆ, ಆ ಸಾವು ತರೆನೋವು ಅರಿವಿರದೆ ಮೌನ ಮಾಡಿತು ಮನಸುಲಿಗೆ. ಹೀಗಾಗಿ ಏಕಾಂಗಿ ಬದುಕೆಲ್ಲ ಆಕೆ, ಹೀಗಾಗಿ ಏಕಾಂಗಿ ಬದುಕೆಲ್ಲ ಆಕೆ, ಮರುಳೆಂಬ ಹಣೆಪಟ್ಟಿ ತಲೆ ತುಂಬ ಕಟ್ಟಿ, ಮರುಳೆಂಬ ಹಣೆಪಟ್ಟಿ ತಲೆ ತುಂಬ ಕಟ್ಟಿ, ಮೂಕವಾದಾಕೆ ಮೂಕಾಂಬಿಕೆ. ಮರುಳೆಂಬ ಹಣೆಪಟ್ಟಿ ತಲೆ ತುಂಬ ಕಟ್ಟಿ, ಮೂಕವಾದಾಕೆ ಮೂಕಾಂಬಿಕೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಿಲಿಪಿಲಿ ಚಿತ್ತಾರ ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.